ಅದರಲ್ಲಿ ಸ್ಪೆಷಲ್ ರಮ್ಮಿಯಿಂದ ಇದೆ ಈಗ ನೀವು ಶುರು ಆದ್ಮೇಲೆ ರಮ್ಮಿ ಆಡಿದವರು ರಮ್ಮಿ ಆಡಿಸ್ತೀರಾ ಆಮೇಲೆ ಅವ್ರ ಮನ ಮಠ ಕಳ್ಕೊಂಡು ಒಂದಿನ ಸುಸೈಡ್ ಮಾಡ್ಕೊಂತಾರೆ ಸುದೀಪ್ ಸರ್ ಪ್ರೋಗ್ರಾಮ್ ಇಂತ ಒಂದು ಸ್ಪೆಷಲ್ ಪಾರ್ಟ್ನರ್ ಅದು ನಿದೋನ್ ಕ್ಲೈಂಟ್ ಅಂದ್ರೆ ಯೂಶುವಲಿ ತಕೊಂಡಾಗ ನಾವು ಅಂದ್ರೆ ಸೇಲ್ ಆಗಿರತ್ತೆ ಸೇಲ್ ಮಾಡಿರುತ್ತಾವೆ ಸೋ ಹಾಗಾಗಿ ಅದು ಅಂತ ಅದರ ಪ್ರತಾನ ಅಲ್ಲ ನಿಮಗೆ ಸೋಶಿಯಲ್ ರಿಸ್ಪಾನ್ಸಿಬಿಲಿಟಿ ಇರುತ್ತೆ ಸರ್ ತಾನೆ ದೇಗ್ವಿ ಆಮ್ಸ ಪ್ಲೀಸ್ ಪ್ಲೀಸ್ ಕೇ ಸಿ इट्स अबाउट ವಾಟ್ ಕ್ಯಾನ್ ಯು ಟೆಲ್ ಮೀ ದಿ ಕ್ವೆಶ್ಚನ್ಸ್ ಡೆಡ್ ಅಂಡರ್ಸ್ಟ್ಯಾಂಡ್ ಕ್ಲಿಯರ್ಲಿ ಇನ್ ಇಂಗ್ಲಿಷ್ ಇಸ್ possible for you ಆರ್ ಸಮ್వన్ ಕ್ಯಾನ್ ಟ್ರಾನ್ಸ್‌ಲೇಟ್ ಫಾರ್ ಮೀ एक्चुअली ಕ್ಯಾನ್ ಟ್ರಾನ್ಸ್‌ಲೇಟ್ ದಿ ಕ್ವೆಶ್ಚನ್ ಯೆಸ್ ಒನ್ ಸ್ಪಾನ್ಸರ್ ಹಿಯರ್ ಇಸ್ ಫ್ರಮ್ ಏ ಟು ರಾವ್ಮಿ ಸೋ What social name? He's asking A23 Rumi is a sponsor. Yeah. How should I subscribe? No, no, no. <laughs> <laughs> We will get the. Sudip sir. Sudeep, sir being the face of this. Yeah, so how should but I subscribe no. and how do we win? <laughs> uh, see, there are two things. One is to win the win the show, and second is winning in a to review. a 2 have, I have no idea. Uh, but coming to the. See. Um, is a uh, the uh, games of, uh, banned in the state? The answer is no, right? It is allowed, very much allowed in the state. The government of India, government of the state, is responsible to decide the rules. I think the morality is subject matter. What is right for you may not be right for someone else. I think we are abiding by what the government of uh, state and the government of India rules and regulations are around, and also what uh, all of us believe uh, in our morality about the, uh, following the rules of the government. So I think the, the state allows it, companies running it, company allows it and it's an entertainment, it's, anything can be misused. A lot of people misuse every, some things which are very right, right. So I think these are questions which are beyond the realms of our uh, decision making. As far as the government allows it and uh, it's relevant for us, we, we, we follow the government rules. ಇದೇ ಪ್ರಶ್ನೆಗೆ ಸುದೀಪ್ ಸರ್ ಏನಂತೀರ ಸರ್ ನಿಮಗೆ ಅನ್ಸುತ್ತೆ ಪ್ರಶಾಂತ್ ಸರ್ ಆಕ್ಚುಲಿ ತಿಳುವಳಿಕೆ ಇರುವಂತಹ ಒಂದು ಸಮಾಜ ಸರ್ ಒಂದು ಬುದ್ಧಿವಂತಿಗೆ ಇರುವಂತಹ ಸಮಾಜ ಇಲ್ಲಿ ಸಿಗರೇಟ್ ಇದೆ ಕುಡಿತಾ ಇದೆ ಸಾಕಷ್ಟಿದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾಯಿದ್ದಾರೆ ನಮಗೆ ಏನ್ ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡ್ ಇದೆ ಸಮಾಜದಲ್ಲಿ ಹೆಲ್ತ್ ಇದೆ ಎಣ್ಣೆನೂ ಇದೆ ಎಣ್ಣೆನೂ ಇದೆ ಚಾಯ್ಸಸ್ ಆಫ್ ಸೆಕೆಂಡ್ ಬಿ ಗೌರ್ಮೆಂಟ್ ತಗೊಳ್ಳೋ ಟ್ಯಾಕ್ಸ್ ನಮಗೆ ಹಾಗೆ ಅನಿಸುತ್ತೆ ಬಹಳ ದೊಡ್ಡ ತಪ್ಪು ಮಾಡ್ತಾ ಇದಾರೆ ನಮ್ಮ ಹತ್ರ ಸಿಕ್ಕಾಪಟ್ಟೆ ಟ್ಯಾಕ್ಸ್ ತಗೋತಾರೆ ತುಂಬಾ ದೊಡ್ಡ ವಸೂಲಿ ಮಾಡ್ತಾರೆ ಬಟ್ ಟು ಸಮನ್ ದ ಕಂಟ್ರಿ ಟು ರನ್ ದ ಶೋ ಸಮ್ಸ್ ದೀಸ್ ಪೀಪಲ್ ನೀಟುಡು ನೀಟು ಈಗ ಒಂದು ಶೋ ನಡೆಸಬೇಕಾದ್ರೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗುತ್ತೆ ಈಗ ನಮಗೆ ಆಸೆ ಇದೆ ಸರ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರನೇ ಬಂದು ಏನಾದ್ರು ಕಾಂಟ್ರಿಬ್ಯೂಷನ್ ಕೇಳಲ್ಲ ಅಂತ ಎಲ್ಲ ಇಲ್ಲಿ ಕೂತಿರೋ ಸಂಸ್ಥೆಗಳ ಹತ್ರ ಹೋಗಿ ಎಷ್ಟಾಗುತ್ತೆ ಕೊಡಿ ಅಂತ ಕೇಳಲ್ಲ ಅಂತ ಬರಲ್ಲ ಒಂದು ಶೋ ನಡೆಸ್ಬೇಕಾದ್ರೆ ಈಗ ನೀವು ಬರಿಯ ಏ ಟು ತ್ರೀ ಅಂತ ನೋಡ್ತಾ ಇದ್ದೀರಿ ನಾನು ಬಿಗ್ಗರ್ ಪಿಕ್ಚರ್ ನೋಡ್ತೀನಿ ಸರ್ ಒಂದು ಬಿಗ್ ಬಾಸ್ ಇಂದ ಎಷ್ಟು ಮನೆ ಉದ್ದಾರ ಆಯ್ತು ಎಷ್ಟು ವ್ಯಕ್ತಿತ್ವಗಳು ಉದ್ದಾರ ಆಯ್ತು ಎಷ್ಟು ಜನಕ್ಕೆ ಕೆರಿಯರ್ ಆಯ್ತು ಕೆರಿಯರ್ ಆದವರೆಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರ ಇಲ್ಲ ಅವರು ಏನ್ ಮಾಡ್ಕೊಂಡ್ರು ಅವ್ರ ಜೀವನ ಕಟ್ಕೊಂಡ್ರು ಅದನ್ನ ನೋಡಿ ವೀಕ್ಷಕರು ಏನಂತ ಕಲ್ತರು ಆಲ್ವೇಸ್ ಇಫ್ ಯು ಆಸ್ಟ್ ಮೀ ಐ ತಿಂಕ್ ಐ ಹವ್ ಆಲ್ವೇಸ್ ಇನ್ ಅ ಬಿಗ್ ಪಿಕ್ಚರ್ಸ್ ಆಲ್ ಆನ್ ವೆರಿ ವೆರಿ ಮೈನ್ಯೂಟ್ ಥಿಂಗ್ಸ್ ಬಿಕಾಸ್ ನನಗ್ ಗೊತ್ತಿರೋ ಹಾಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯವರು ಮನೆಯವರು ಯಾರ್ಯಾರು ಎಲ್ಲಾರು ತಿಳುವಳಿಕೆ ಇರೋರು ವಿ ಆಲ್ ನೋ ಹೌ ಟು ಮೇಕ್ ಅ ಚಾಯ್ಸಸ್ ಇನ್ ಲೈಫ್ ವಿರಿತ್ವರ್ ದಟ್ ಆನ್ಸರ್ಲಿ ನಾನು ಮೋದಿ ಅವ್ರನ್ನ ಸಿದ್ದರಾಮಯ್ಯ ಅವ್ರನ್ನ ಎಲ್ಲರನ್ನ ಹ್ಯಾಂಡಲ್ ಮಾಡಿದ್ರೆ ಬೇರೆ ರೀತಿ ಆಗಿರತ್ತೆ ಸರ್ ಬಹುಶಃ ಮುಂದೆ ಯಾವತ್ತು ರಾಜಕಾರಣಿ ಆದಾಗಿದ್ದೇ ಬನ್ನಿ ನಿಮ್ಗೆ ಆದಿದ್ದು ಖುಷಿಯಲ್ಲ ಮಾಡ್ತೀನಿ